ಅಧ್ಯಾಯ ಹದಿನಾಲ್ಕು. ಶ್ರೀ ಗಣೇಶಾಯ ನಮಃ. ಶ್ರೀ ಗುರುವೇ ನಮಃ. ಶ್ರೀ ಸರಸ್ವತ್ಯೈ ನಮಃ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣಿ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಜಯತು ಜಯ ಜಯ ಯೋಗೀಶ್ವರನೇ, ಜ್ಞಾನಸಾಗರ ಸಿದ್ಧಮುನಿಯೇ, ನೀವು ಪೇಳಿರಿಯನಗೆ ಮುಂದಣ ಗುರು ಲೀಲೆಗಳ. ಸುರಸವಾಗಿಹ ಕಥೆಯ ಕೇಳಲು ಗುರುವು ದಯದಲ್ಲಿ ನಮ್ಮ ಪಾಪವ ಹರಿಸಿ ತೋರುವ ಸುಜ್ಞಾನ ದೀವಿಗೆ ನಾಮಧಾರಕನೇ. ಶಿಷ್ಯ ಶ್ರೇಷ್ಠನೇ ನಾಮಧಾರಕ, ನಿನ್ನ ಭಕ್ತಿಯ ನಾನು ಮೆಚ್ಚಿದೆ, ಅರುಹುವೆನು ನಾಮುದದಿ ಮುಂದಿನ ಗುರು ಕಥಾಮೃತವ. ಸ್ವಸ್ಥ ಮನಸಲಿ ಕುಳಿತ ಸದ್ಗುರು ಕರೆದು ಪೇಳಿದ ಸಾಯಂ ದೇವಗೆ, ನೀನು ಎನ್ನಯ ಪ್ರಿಯ ಭಕ್ತ ಶ್ರೇಷ್ಠನಾಗಿರುವೆ. ನೀನು ನಿನ್ನಯ ವಂಶದವರು ಗುರು ಭಕ್ತಿ ಶ್ರದ್ಧಾವಂತರಾಗುತ್ತ ನಿರತ ಗುರುವಿನ ಸೇವಾ ಭಾಗ್ಯವ ಪಡೆದು ಸುಖಿಸುವಿರಿ. ಭಕ್ತನಾಗಿಹ ಸಾಯಂ ದೇವನು ಉಭಯ ಕರದಲ್ಲಿ ಶ್ರೀಪಾದ ಪಿಡಿದು ಶಿರವನಿರಿಸಿದ ಪಾದ ಕಮಲದಿ ಭಕ್ತಿ ಪರವಶದಿ. ಸ್ವಾಮಿ ಸದ್ಗುರು ತ್ರೈಮೂರ್ತಿ ರೂಪನ ಮನುಜ ರೂಪದಿ ಭುವಿಗೆ ಬಂದಿಹೆ, ಭಕ್ತೋದ್ಧಾರಕನೆಂಬ ನಿಜ ಅರಿಯದ ಅಜ್ಞಾನಿಗಳು. ವಿಶ್ವವ್ಯಾಪಕ ವಿಶ್ವಾಧಾರನು ವಶ್ಯನಾಗಿಹೆ ನಿನ್ನ ಚರಣಕ್ಕೆ, ಶಿಷ್ಯನಾದ ಎನ್ನ ವಂಶಜರ ಸಲಹೋ ನೀ ಗುರುವೇ. ಯವನ ರಾಜನ ಊಳಿಗದವನ ಕ್ರೂರನಾಥನು ಬುಧರ ಕೊಲಿಸುವ ಎನ್ನ ಪ್ರಾಣವ ಹರಣ ಮಾಡಲು ಎನ್ನ ಕರೆಸಿಹರು.
ವರದ ಹಸ್ತವ ತಲೆಯೊಳಿರಿಸಿ ಚಿಂತೆ ಬೇಡವೋ ಸಾಯಂ ದೇವನೇ, ಹೋಗು ಭೇಟಿಗೆ ಮರಳಿ ಕಳಿಸುವ ಯವನ ಎನ್ನೆಡೆಗೆ. ನೀನು ನಮ್ಮಯ ನಿಜ ಭಕ್ತನಾಗಿಹೆ, ನೀನು ತಿರುಗಿ ಬರುವ ತನಕವು ಇರುವೆ ನಮ್ಮಯ ಶಿಷ್ಯರೊಂದಿಗೆ ನಿನ್ನ ಮನೆಯಲ್ಲಿ. ತೆರಳು ಅಲ್ಲಿಗೆ ಅಂಜದಿರು ನೀ ಸ್ವಾಮಿ ನರಹರಿ ಹೇಳಲವನು. ಭರದಿ ಬಂದನು ಯವನ ಸಭೆಗೆ ಗುರುವ ಸ್ಮರಿಸುತ್ತಲೀ. ಯವನ ರಾಜನು ಇವನ ನೋಡಲು ಶರೀರವೆಲ್ಲ ತಾಪದಿಂದಲಿ ದಹಿಸಿದಂತೆ ಬಾಧೆಯಾಗಲು ಹೋದ ಸಭೆಯಿಂದ. ಮನೆಗೆ ಹೋಗಿ ಮಲಗಲಾತಗೆ ಗಾಢನಿದ್ದೆಯು ಬಂದ ವೇಳೆಗೆ ಪ್ರಾಣ ಸಂಕಟ ಒದಗಲಾತಗೆ ಭರದಿ ಓಡಿದನು. ಶಸ್ತ್ರದಿಂದೆನ್ನ ಕಡಿದು ಕೊಲ್ಲುವ ಎಂದು ಕೂಗುತ ಬಂದ ಯವನನು ಸಾಯಂ ದೇವನ ಪಾದದಲಿತ ಬಿದ್ದು ಹೊರಳಾಡಿ. ಯಾರು ನಿನ್ನನು ಕಳಿಸಿದರಿಲ್ಲಿಗೆ, ನಿನ್ನ ಉಳಿಗಬೇಡಿನ್ನು ಎನ್ನುತ್ತಾ ಕನಕ ವಸ್ತ್ರವ ಕೊಟ್ಟು ಕಳುಹಿದ ಮನೆಗೆ ಹೋಗೆಂದು. ಹರುಷದಿಂದಲಿ ಸಾಯಂ ದೇವನು ಮನೆಗೆ ಬಂದು ಸ್ವಾಮಿ ಗುರುವಿಗೆ ನಮಿಸಿ ಅರುಹಿದ ನಡೆದ ಸಂಗತಿಯನ್ನೆಲ್ಲ ಬಿಡದೆ. ಇನ್ನು ನಾವು ದಕ್ಷಿಣ ದೇಶದ ತೀರ್ಥಯಾತ್ರೆಗೆ ಹೋಗಲಿರುವೆವು, ಸ್ವಸ್ಥವಾಗಿರೆಂದು ಹೇಳಿದ ಸ್ವಾಮಿ ನರಹರಿಯು. ನಿಮ್ಮ ನಗಲಿರಲಾರೆವು ನಾವು ಸ್ವಾಮಿ ನಿಮ್ಮಯ ಜೊತೆಗೆ ಬರುವೆವು, ಚರಣ ಸೇವೆಯ ಭಾಗ್ಯ ನೀಡಿ ಎಮ್ಮ ಉದ್ಧರಿಸಿ. ಸುರಗಂಗೆಯು ಭುವಿಗೆ ಇಳಿದು ಸಗರ ಪುತ್ರರ ಉದ್ಧರಿಸಿದಂತೆ ನಮ್ಮನುದ್ಧರಿಸಲು ಬಂದಿಹೆ ಹೋಗದಿರು ಎನ್ನುತ್ತಾ. ಚಿಂತೆಗೊಳ್ಳದಿರು ಎನ್ನ ಭಕ್ತನೇ, ಕ್ಷೇತ್ರದೇವರು ಕರೆಯುತ್ತಿರುವರು, ವರುಷ ಹದಿನೈದಾಗೆ ನೀಡುವೆ ನಿನಗೆ ದರುಶನವಾ.
ನನ್ನ ಬಳಿಯೇ ವಾಸ ಮಾಡುತ್ತ ನಿನ್ನ ಕುಟುಂಬ ಸಹಿತವಾಗಿಯೇ ನಮ್ಮ ಸೇವೆಯ ಮಾಡಿರೆನ್ನುತ ನೀಡೆ ಅಭಯವನು. ಶ್ರೀ ನರಹರಿಯ ಕಳಿಸಲಾರದೆ ಭಾವದುಮ್ಮಳದಿಂದಲಾತಗೆ ಮಾತು ಬಾರದೆ ಮೂಕನಂದದಿ ಪಾದ ಕೆರಗಿದನು. ಭಾವದಲ್ಲಿ ಕಣ್ಣೀರ ಕರೆವ ಸಾಯಂ ದೇವನ ಸಮಾಧಾನಿಸೆ ಸ್ವಾಮಿ ನಡೆದರು ವೈಜನಾಥ ತೀರ್ಥ ಕ್ಷೇತ್ರ ದರ್ಶನಕ್ಕೆ. ಇಲ್ಲಿಗೆ ಅಧ್ಯಾಯ ಹದಿನಾಲ್ಕು ಸಂಪನ್ನಗೊಂಡಿತು. ಶ್ರೀ ಗುರುದತ್ತ ಚರಣಾರವಿಂದಾರ್ಪಣಮಸ್ತು.